ನಮಸ್ಕಾರ ಸ್ನೇಹಿತರೆ, RCB ವಿರುದ್ಧ ಸೋತು ಪ್ಲೇ ಆಫ್ನಿಂದ ಗುಜರಾತ್ ಹೊರಬಿದ್ದ ಬಳಿಕ ಅತ್ತರು Shubman Gill. ನಂತರ ಕೊಹ್ಲಿ ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ವಿರುದ್ಧ ಜಿಟಿ ಸೋತ ಬಳಿಕ Shubman Gill ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat kohliರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐವತ್ತೆರಡನೇ ಪಂದ್ಯದಲ್ಲಿ ಆತಿಥೇಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಬಲಿಷ್ಠ ಗುಜರಾತ್ ಪಡೆಯನ್ನ ನಾಲ್ಕು ವಿಕೆಟ್ಗಳಿಂದ ಮಣಿಸಿದೆ ಸ್ನೇಹಿತರೆ. ಇದರೊಂದಿಗೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ಸತತವಾಗಿ ಮೂರು ಪಂದ್ಯಗಳನ್ನ ಗೆದ್ದುಕೊಂಡರೆ ಒಟ್ಟಾರೆಯಾಗಿ ನಾಲ್ಕು ಗೆಲುವುಗಳೊಂದಿಗೆ ಇದೀಗ ಅಂಕಪಟ್ಟಿಯಲ್ಲಿ ಏಳನೇ ಸ್ಥಾನಕ್ಕೆ ಏರಿದೆ ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಟೈಟಾನ್ಸ್ ತಂಡವು ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ನಲವತ್ತೇಳು ರನ್ ಕಲೆ ಹಾಕಿ ಆಲ್ಔಟ್ ಆಯಿತು. ತಂಡದ ಪರ ಶಾರುಖ್ ಖಾನ್ ರವರು ಮೂವತ್ತೇಳು ರನ್ಗಳ ಅಮೋಘ ಇನ್ನಿಂಗ್ಸ್ ಆಡಿದರೆ ಡೇವಿಡ್ ಮಿಲ್ಲರ್ ಅವರು ಮೂವತ್ತು ರನ್ಗಳ ಉಪಯುಕ್ತ ಕೊಡುಗೆಯನ್ನು ನೀಡಿದರು. ಅಲ್ಲದೆ ಕೊನೆಯಲ್ಲಿ ಬಂದ ರಾಹುಲ್ ಟೆವಾಟಿಯಾ ಇಪ್ಪತ್ತೊಂದು ಎಸೆತಗಳಿಂದ ಐದು ಬೌಂಡರಿ ಹಾಗೂ ಒಂದು ಸಿಕ್ಸರ್ ನೆರವಿನಿಂದ ಮೂವತ್ತೈದು ರನ್ಗಳ ಕೊಡುಗೆ ನೀಡಿ ತಂಡದ ಮೊತ್ತವನ್ನು ನೂರ ನಲವತ್ತರ ಗಡಿ ದಾಟಿಸಿದರು ಸ್ನೇಹಿತರೆ. ಇದರೊಂದಿಗೆ ನೂರ ನಲವತ್ತೆಂಟು ರನ್ಗಳ ಸುಲಭ ಗುರಿಯನ್ನ ಬೆನ್ನಟ್ಟಿದಂತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕೂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. Virat kohli ಹಾಗೂ Faf Duplesis ರವರು ಪವರ್ ಪ್ಲೇನಲ್ಲಿ ತೊಂಬತ್ತಕ್ಕೂ ಅಧಿಕ ರನ್ಗಳನ್ನು ಬಾರಿಸುವ ಮೂಲಕ RCB ತಂಡಕ್ಕೆ ಭರ್ಜರಿಯಾದ ಓಪನಿಂಗ್ ಒದಗಿಸಿಕೊಟ್ಟರು ಸ್ನೇಹಿತರೆ. ಆದರೆ ಇದೇ ವೇಳೆ ಡುಪ್ಲೆಸಿಸ್ ಅವರು ಇಪ್ಪತ್ಮೂರು ಎಸೆತಗಳಿಂದ ಅರವತ್ನಾಲ್ಕು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ RCB ತಂಡವು ಸತತವಾಗಿ ವಿಕೆಟ್ ಕಳೆದುಕೊಳ್ಳುತ್ತಲೇ ಸಾಗಿತು. ಇದರ ನಡುವೆಯೂ Virat kohli ನಲವತ್ತೆರಡು ರನ್ ಬಾರಿಸಿ ನೂರ್ ಅಹಮದ್ ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಆದರೆ ಕೊನೆಯಲ್ಲಿ ಬಂದ ಡಿಕೆ ಹನ್ನೆರಡು ಎಸೆತಗಳಿಂದ ಇಪ್ಪತ್ತೊಂದು ರನ್ ಬಾರಿಸುವ ಮೂಲಕ RCB ತಂಡವನ್ನ ಹದಿಮೂರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂ ನಾಲ್ಕು ವಿಕೆಟ್ ಬಾಕಿ ಇರುವಂತೆ ಗೆಲುವಿನ ದಡವನ್ನ ಮುಟ್ಟಿಸಿದರು ಸ್ನೇಹಿತರೆ. ಅಲ್ಲದೆ ಅತ್ತ ಗುಜರಾತ್ ತಂಡವು RCB ವಿರುದ್ಧ ಸತತ ಎರಡನೇ ಸೋಲನ್ನ ಕೂಡ ಎದುರಿಸಬೇಕಾಯಿತು. ಇದೀಗ RCB ವಿರುದ್ಧ ಸೋತ ಬಳಿಕ ಮಾತನಾಡಿರುವ Shubman Gill ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಇದೊಂದು ಫ್ಲಾಟ್ ಪಿಚ್ ಆಗಿತ್ತು. ಈ ಮೈದಾನದಲ್ಲಿ ನೂರ ನಲವತ್ತೇಳು ಎನ್ನುವುದು ಚೇಸಿಂಗ್ ಅಲ್ಲವೇ ಅಲ್ಲ. ಆದರೂ ಕೂಡ ನಮ್ಮ ತಂಡದ ಬೌಲರ್ಗಳು ಉತ್ತಮವಾದ ಪ್ರತಿರೋಧವನ್ನ ಒಡ್ಡುವಲ್ಲಿ ಯಶಸ್ವಿಯಾದರು ಎಂದು Shubman Gill ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಗಿಲ್ ರವರು, ನಾವು ಈ ಪಂದ್ಯದಲ್ಲಿನ ಮಿಸ್ಟೇಕ್ಗಳನ್ನ ಖಂಡಿತವಾಗಿಯೂ ತಿದ್ದಿಕೊಳ್ಳಲೇಬೇಕು. ನಮಗೆ ಇನ್ನೂ ಕೂಡ ಪ್ಲೇ ಆಫ್ ಹೋಗುವ ಅವಕಾಶವಿದೆ. ನಾವು ಮುಂಬರುವ ಪಂದ್ಯಗಳನ್ನ ಕಠಿಣವಾಗಿ ಎದುರಿಸಲಿದ್ದೇವೆ ಎಂದು Shubman Gill ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಗಿಲ್ ರವರು, ಇಂದಿನ ಪಂದ್ಯದಲ್ಲಿ Virat kohli ಹಾಗೂ Faf Duplesis ರವರು ಪವರ್ ಪ್ಲೇನಲ್ಲಿ ಹೊಡಿಬಡಿ ಆಟವನ್ನು ಆಡುವ ಮೂಲಕ ನಮ್ಮಿಂದ ಪಂದ್ಯವನ್ನ ಕಸಿದುಕೊಂಡರು ಎಂದು ಗಿಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಗಿಲ್ ರವರು, ವಿರಾಟ್ ಕೂಡ ಇಂದಿನ ಪಂದ್ಯದಲ್ಲಿ ಅಪಾಯಕಾರಿಯಾದ ಇನ್ನಿಂಗ್ಸ್ ಆಡಿದ್ದಾರೆ ಎಂದು ಹೇಳಿದ್ದಾರೆ. ಈ ಮೂಲಕ ಕೋಟಿ ಅಭಿಮಾನಿಗಳ ಮನ ಗೆಲ್ಲುವಲ್ಲಿ ಗಿಲ್ ಯಶಸ್ವಿಯಾಗಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, RCB ವಿರುದ್ಧ ಜಿಟಿ ಸೋತ ಬಳಿಕ Shubman Gill ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.